ಪೇಪರ್ ಲೋಟವನ್ನು ಬಿಡುವಂತ ಸ್ಥಿತಿ ಬಂದಿದೆ. ನೀರಿನ ಬಾಟ್ಲಿ ಜೊತೆಗೆ ನಾನು ಯಾವಾಗಲೂ ಬ್ಯಾಗಲ್ಲಿ ನೀರಿನ ಬಾಟ್ಲಿ ಜೊತೆಗೆ ಈಗ ಒಂದು ಕಪ್ಪು ಹಿಡ್ಕೊಂಡು ಓಡಾಡಕ್ ಶುರು ಮಾಡಿದ್ದೀನಿ. ಯಾಕಂದ್ರೆ ಒಂದು ಪೇಪರ್ ಗ್ಲಾಸ್ನಲ್ಲಿ ಬಿಸಿ ಇರೋದೇನಾದ್ರೂ ವಸ್ತುವನ್ನು 15 ನಿಮಿಷ ಇಟ್ಟರೆ, ಬಿಸಿ ಕಾಫಿ ಟೀ ಏನಾದ್ರೂ 15 ನಿಮಿಷ ಇಟ್ಟರೆ 25,000 ಮೈಕ್ರೋ ಪ್ಲಾಸ್ಟಿಕ್ಗಳು ಹೋಗಿ ಅದರಲ್ಲಿ ಸೇರ್ಕೊಳ್ತಾವಂತೆ. ನನಗೂ 6 ವರ್ಷದ ಮೊಮ್ಮಗ ಇದ್ದಾನೆ. ಅವರ ಮೊದಲ 1ರಿಂದ 9 ಅಲ್ವಾ, ಮೊದಲನೇ ಇದು 1ರಿಂದ 9ರವರೆಗಿನ ಪುಸ್ತಕಗಳು ನನ್ನ ಹತ್ರ ಇದೆ. ನಾನು, ನನ್ನ ಮಗಳು, ನಮ್ಮ ಅಳಿಯ, ಮತ್ತೆ ಜೊತೆಗೆ ಯಾಕಂದ್ರೆ ನನ್ನ ಕುಟುಂಬದಲ್ಲಿ ಅಂದ್ರೆ ನನ್ನ ಅಕ್ಕ ತಂಗಿಯರ ಮಧ್ಯೆ ನನ್ನ ಮೊಮ್ಮಗನೇ ಮೊದಲನೆಯವನು. ಹೀಗಾಗಿ ನಾವೆಲ್ಲರೂ ನಮ್ಮಲ್ಲೇನೆ ಚರ್ಚೆಯ ಮುಖ್ಯ ವಿಷಯವೇ ಅದೇ, ಮಕ್ಕಳನ್ನ ಹೇಗೆ ಯಾವ್ದು ಹೇಳ್ಕೊಡ್ಬೇಕು, ಹೇಗೆ ಅವ್ರನ್ನ ಮೊಬೈಲಿಂದ ತಪ್ಪಿಸೋದು, ಯಾಕಂದ್ರೆ ಹೊರಗಡೆ ಆಟ ಆಡಕ್ ಹೋಗ್ಬೇಕು, ಸ್ಥಳ ಇಲ್ಲ, ಏನ್ ಹೇಳಬೇಕು ಏನ್ ಹೇಳಬಾರ್ದು. ಯಾಕಂದ್ರೆ ಇಷ್ಟೊಂದು ವಿಷಯಗಳು ಇವತ್ತು ನಮ್ಮ ಮಕ್ಕಳೇ ತಿಳ್ಕೊಂಡಿದ್ದಾಗ, ಇಷ್ಟು ವೇಗವಾಗಿ ಸಮಾಜ ಬದಲ್ತಾ ಇದ್ದಾಗ ಬಹುಶಃ ನಾವೆಲ್ಲರೂ ಇದನ್ನ ಹತ್ರದಿಂದ ನೋಡ್ತಾ ಇದ್ದೀವಿ, ಅದರ ಒಂದು ಭಾಗವಾಗಿದ್ದೀವಿ. ಇಷ್ಟು ವೇಗವಾಗಿ ಅಂದ್ರೆ ನಮ್ಮ ಮೆಟ್ರೋಗಿಂತ ವೇಗವಾಗಿ ಓಡ್ತಾ ಇದೆ, ವಿಮಾನಕ್ಕಿಂತ ವೇಗವಾಗಿ ಓಡ್ತಾ ಇರುವಂತಹ ಒಂದು ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ. ಆ ಚಿಕ್ಕ ಚಿಕ್ಕ ಮಕ್ಕಳು ಅವರು ಕೇಳ್ತಿರೋ ಪ್ರಶ್ನೆಗಳು ನಾವು ಉತ್ತರ ಕೊಡಕ್ಕಾಗದೆ ಕನ್ಫ್ಯೂಸ್ ಆಗಿ ಹೋಗಿರ್ತೀವಿ. ಆದ್ರೆ ತೋರಿಸ್ಕೊಡಕ್ಕಾಗಲ್ಲ, ನಮ್ಗೆ ಗೊತ್ತಿಲ್ಲ ಅಂತ ತೋರಿಸ್ಕೊಡಕ್ಕಾಗಲ್ಲ. ಇದು ಯಾಕೆ ಹೀಗೆ ಅಂತಂದ್ರೆ ನಮ್ಮ ಹತ್ರ ಉತ್ತರ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಏನ್ ಹೇಳಬೇಕು, ಏನ್ ಹೇಳಬಾರ್ದು, ಹೇಗೆ ಹೇಳಬೇಕು, ಇದೊಂದು ದೊಡ್ಡ ಸವಾಲಿನ ಪ್ರಶ್ನೆ ಇದು. ಇಂತಹ ಸಂದರ್ಭದಲ್ಲಿ ನಾವು ಚಿಕ್ಕವರಿದ್ದಾಗ ಕಥೆ ಪುಸ್ತಕಗಳಿತ್ತು, ನಮಗೂ ಇತ್ತು, ನಾವು ಓದಿದೀವಿ, ನಮಗೂ ನಮ್ಮ ಅಜ್ಜಿ ಕತೆ ಹೇಳಿದ್ರು, ನಮ್ಮ ತಾಯಿನೂ ಹೇಳ್ತಾ ಇದ್ರು, ಶಾಲೆಯಲ್ಲೂ ಹೇಳ್ತಾ ಇದ್ರು. ಆದ್ರೆ ಆ ಕಥೆಗಳು ಇವತ್ತಿಗೆ ಎಷ್ಟು ರಿಲೆವೆಂಟ್ ಇದೆ, ಅದನ್ನ ಇವತ್ತು ಹೇಳಿದ್ರೆ ಅದು ಹೆಂಗೆ ಅರ್ಥ ಆಗತ್ತಾ ನಮ್ಮ ಮಕ್ಕಳಿಗೆ ಅನ್ನೋದು, ನಮ್ಮ ಮಕ್ಕಳಿಗೆ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಇದೆ. ಹೀಗಾಗಿ ನಾವೇನೋ ಒಂದಿಷ್ಟು ಹುಟ್ಟು ಹಾಕ್ತೀವಿ, ಮಾಡೋ ಪ್ರಯತ್ನ ಮಾಡ್ತಿರ್ತೀವಿ. ಆದ್ರೆ ನನ್ಗನ್ಸುತ್ತೆ ಈ ಬಹಳ ಪ್ರಸ್ತುತವಾಗಿ ಪುಸ್ತಕ ಬಂದಿರುವಂಥದ್ದು, ಅದರಲ್ಲೂ ನಾನು ಮೊದಲಿನ 9 ಪುಸ್ತಕಗಳನ್ನು ನೋಡಿದ್ದೀನಿ, ಇದರಲ್ಲೂ ಪ್ರತಿಯೊಂದನ್ನು ನಾನು ನೋಡ್ತಾ ಇದ್ದೆ. ಯಾವ್ದಾದ್ರು ಒಂದಿಷ್ಟು ಕೋಟ್ ಮಾಡೋಣ ಅಂತಂದ್ರೆ ಅದಕ್ಕೆ ಬಹುಶಃ ನಾನೇ ಎಲ್ಲದ ಸಮಯವನ್ನು ನಾವೇ ತೆಗೆದುಕೊಂಡು ಬಿಡ್ಬೋದು. ಸುಮ್ಮನೆ ಒಂದು ಪೇಜ್ ತೆಗೆದ್ರೆ, ಮಕ್ಕಳೇ ಮನುಷ್ಯರಾದ ಮೇಲೆ ಆರೋಗ್ಯ ಹದಗೆಡುವುದು ಸರ್ವೇ ಸಾಮಾನ್ಯ. ಆದರೆ ಅಂತಹ ಸಂದರ್ಭದಲ್ಲಿ ಮಂದಿರಾಳಂತೆ ಮಂದಿರ ಬಹುಶಃ ಒಳಗಿರೋ ಕ್ಯಾರೆಕ್ಟರ್ ಇರ್ಬೋದು, ಮಾನವೀಯತೆಯಿಂದ ಆರೋಗ್ಯ ಸುಧಾರಿಸುವಲ್ಲಿ ಹೆಗಲಿಗೆ ಹೆಗಲು ಕೊಟ್ಟು ನೊಂದವರಿಗೆ ಸಹಾಯ ಮಾಡಬೇಕಾದ್ದು ತುಂಬಾ ಅವಶ್ಯಕ. ಗೊತ್ತಾಯ್ತಾ? ಇದು ಕಥೆ ಇದೆ. ಕಥೆ ಆದ್ಮೇಲೆ ಈ ತರದ 2 ಸಾಲುಗಳು, ಆ ತರ 365 ಅಂದ್ರೆ ಬಹುಶಃ ಮೊದಲನೇದಾಗಿ ನಾವು ಒಂದೆರಡು ಸಲ ಓದ್ಕೊಂಡು ಯಾಕಂದ್ರೆ ಮಕ್ಕಳು ಸುಮ್ಮನೆ ಬಿಡಲ್ಲ ನಮ್ಗೆ. ಸುಮ್ಮನೆ ನಾವು ಒಂದು ಕತೆ ಹೇಳ್ಬಿಟ್ರೆ ಅವ್ರು ಬಿಡೋದಿಲ್ಲ, ಅವರು 108 ವಿಷಯಗಳನ್ನು ಹೇಳ್ತಾರೆ. ಹೀಗಾಗಿ ಅವ್ರಿಗೆ ಮತ್ತು ಹಿಡಿದು ಇಡೋದು ಬಹಳ ಕಷ್ಟ ಇದೆ ಪುಸ್ತಕ. ನಾನು ಅದಕ್ಕೆ ಅವರಿಬ್ರು ಮಕ್ಕಳಿಗೆ ಕೇಳ್ತಾ ಇದ್ದೆ, ಕನ್ನಡ ಬರುತ್ತಾ ಅಂತ. ಯಾಕಂದ್ರೆ ಅದೊಂದು ದೊಡ್ಡ ಸವಾಲು. ನಾವು ಕನ್ನಡದಲ್ಲಿ ಹೇಳಬೇಕು ಅಂತಂದ್ರೆ ಅವ್ರು ಕನ್ನಡ ಬರಲ್ವೇ? ನಾವು ಮತ್ತೆ ನಮಗೆ ಇಂಗ್ಲೀಷಲ್ಲಿ ಮತ್ತೆ ಅದನ್ನು ಹೇಳೋದು ಬಹಳ ಕಷ್ಟ. ಕನ್ನಡದಲ್ಲೇನೋ ಒಂದಿಷ್ಟು ನಮ್ಮ ಮಾತೃಭಾಷೆ ಒಂದಿಷ್ಟೆಲ್ಲ ಚಂದ ಮಾಡಿ ಹೇಳ್ಬೋದು, ಇನ್ನು ಇಂಗ್ಲೀಷ್ನಲ್ಲಿ ಚಂದ ಮಾಡಿ ಹೇಳೋದು ಸ್ವಲ್ಪ ಕಷ್ಟ. ಯಾಕಂದ್ರೆ ನಾವೆಲ್ಲ ಬಹುಶಃ ಜನ ಕನ್ನಡ ಮಾಧ್ಯಮದಲ್ಲಿ ಓದಿದವರು, ಇಂಗ್ಲೀಷ್ನಲ್ಲಿ ಹೇಳೋದು ಕಷ್ಟ. ಆದ್ರೆ ಬಿಡೋ ಹಂಗಿಲ್ಲ. ಹೀಗಾಗಿ ಮಕ್ಕಳಿಗೆ ಕನ್ನಡವನ್ನ ಬಹಳಷ್ಟು ಮಕ್ಕಳಿಗೆ ಕಾರಣಾಂತರದಿಂದ ನಾನು ಅದರ ವಿವರಗಳಿಗೆ ಹೋಗಲ್ಲ. ಆದ್ರೆ ಹೀಗಾಗಿ ಕನ್ನಡ ಓದಕ್ಕೆ ನನಗೆ ಸಂತೋಷ ಆಗಿದ್ದು ಅವರಿಬ್ಬರು ಮಕ್ಕಳಿಗೆ ನಾನು ಹೇಳ್ದೆ, ನನಗೆ ಕನ್ನಡ ಬರ್ತದೆ. ನಾನು ಇಂಗ್ಲೀಷ್ನಲ್ಲಿ ಕೇಳಿದೆ ಕನ್ನಡ ಬರುತ್ತಾ ಅಂತ, ಅವ್ನು ನನಗೆ ಕನ್ನಡ ಬರುತ್ತೆ ಅಂತ ಹೇಳಿದಾಗ ನನಗೆ ಮತ್ತೆ ಒಂದಿಷ್ಟು ಆನಂದ ಆಯ್ತು. ಹೀಗಾಗಿ ಇಲ್ಲಿ ಆನಂದ ಬಳಗದವರು ಬಹಳ ಜನ ಇದ್ದೀರಾ. ಸೊ ಈ ಒಂದು ಆನಂದ ಏನಿದೆ, ಕಥೆಯನ್ನ ಮಕ್ಕಳಿಗೆ ಹೇಳುವಂಥದ್ದು, ಅವರು ಅದನ್ನ ತಿಳಿದುಕೊಳ್ಳುವಂಥದ್ದು, ಅದನ್ನ ಅವರು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇರೋದನ್ನ ನೋಡುವಂತಹ ಒಂದು ಸೌಭಾಗ್ಯ ಇದೆ ಅಲ್ಲ, ಅದರಂತಹ ಆನಂದ ಇನ್ನೊಂದಿಲ್ಲ. ಹೀಗಾಗಿ ಅದಕ್ಕೆ ಬೇಕಾಗಿರುವಂತಹ ಆ ಮಾಧ್ಯಮ ಪುಸ್ತಕ ಹೋಗ್ಬಿಡ್ತಾ ಇದೆ ಏನೋ ಅನ್ನುವಂತಹದ್ದು ಕೂಡ ಇದೆ. ನಿನ್ನೆ ತಾನೇ ನಾವು ಅನಂತಕುಮಾರ್ ಪ್ರತಿಷ್ಠಾನದಿಂದ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದರ ಕಾರ್ಯಕ್ರಮದ ಹೆಸರೇ ವೆಬಿನಾರ್ ಇತ್ತದು, ಡಿಟೆಕ್ಷನ್ ಪ್ರಿವೆನ್ಷನ್ ಅಲ್ಲ, ಮೊದಲೇ prevention, detection and cure using AI, e devices and robotics and IoT ಅಂತ, ಇಂಟರ್ನೆಟ್ ಆಫ್ ಥಿಂಗ್ಸ್. ಇದರ ಮುಖಾಂತರ ಇವತ್ತು ನಮ್ಮ ಆರೋಗ್ಯದ ವಿಷಯ ಬಂತು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಇವತ್ತು ನಮ್ಮ ಎಲ್ಲರಿಗೂ ಆರೋಗ್ಯ ತಲುಪಬೇಕು. ಗ್ರಾಮೀಣ ಭಾಗದವ್ರಿಗೂ ಇವತ್ತೇನು ಹೊಸ ಹೊಸ ಔಷಧಿಗಳು ಬಂದಿದೆ, ಹೊಸ ವಿಧಾನಗಳು ಬಂದಿದೆ, ಅದು ಅವ್ರಿಗೂ ತಲುಪಬೇಕು. ಅವರ ಜೋಬಿನಲ್ಲಿರುವಂತಹ ದುಡ್ಡಿಗೆ ಅದು ಸಾಕಾಗಬೇಕು. ಇವೆಲ್ಲ ಆಗಬೇಕು ಅಂತಂದ್ರೆ ಈ AI ಬೇಕು, ಈ ಡಿವೈಸಸ್ ಬೇಕು. ಇಲ್ಲಾಂತಂದ್ರೆ ಆಗಲ್ಲ. ನಾರ್ಮಲ್ ಹ್ಯೂಮನ್ ಸರ್ಜರಿಯಿಂದ ಮಾಡಕ್ ಹೋದ್ರೆ 2 ಲಕ್ಷ, 3 ಲಕ್ಷ, 5 ಲಕ್ಷ ಬಿಲ್ಗಳಾಗ್ತಾ ಇದೆ. ಸದ್ಯಕ್ಕೆ ರೋಬೋಟಿಕ್ ಸರ್ಜರಿಗೂ ಅಷ್ಟು ಖರ್ಚಾಗ್ತಾ ಇದೆ. ಆದ್ರೆ ಮುಂದಿನ ದಿನದಲ್ಲಿ ಖಂಡಿತವಾಗಿಯೂ ಅದರ ಬೆಲೆ ಕಡಿಮೆ ಆಗತ್ತೆ ಅನ್ನೋದನ್ನು ನಾವು ಬೇರೆ ಬೇರೆ ಎಲೆಕ್ಟ್ರಾನಿಕ್ ಡಿವೈಸಸ್ಗಳನ್ನು ಹತ್ರದಿಂದ ನೋಡಿದವ್ರು ಕಲ್ತ್ಕೊಂಡಿದ್ದೀವಿ. ಹೀಗಾಗಿ ಅವನ್ನ ಬಿಟ್ಟು ಇರಕ್ಕಾಗಲ್ಲ. ಇವತ್ತು AI ಬಂದಿದೆ, ಭಾಷಾಂತರವನ್ನ ನಾವು ಇದರಿಂದ ನಾಳೆ ಹೀಗೆ ಓದ್ತಾ ಕನ್ನಡದಲ್ಲಿ ಓದಿದ್ರೆ ಅವ್ರೇನಾದ್ರೂ ಡಿವೈಸ್ ಹಾಕೊಂಡ್ಬಿಟ್ರೆ ಮಕ್ಕಳಿಗೆ ಅದನ್ನು ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ಹೇಳುವಂತಹದ್ದು ಬರ್ಬೋದು. ನಾವು ಓದ್ತಾ ಇದ್ರೆ ಚಿತ್ರಗಳು ಅದರಿಂದ ಒಂದಿಷ್ಟು ಆ ಚಿತ್ರಗಳು ಕ್ರಿಯೇಟ್ ಆಗ್ಬಿಡ್ಬೋದು. ಇಂದ ಈಗಾಗಲೇ ಶಾಲಿನಿ ಅವರು ಬಹುಶಃ ಅದರ ಪ್ರಯತ್ನನೂ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀನಿ.
ಅವನ್ನ ಯಾವುದೋ ಬಿಟ್ಟಿರಕ್ಕಾಗಲ್ಲ. ಆದ್ರೆ ಇಷ್ಟೆಲ್ಲದಗಳ ಮಧ್ಯೆ ಪುಸ್ತಕಗಳು ಟೇಬಲ್ ಮೇಲಿದ್ರೆ ಈ ಚಿತ್ರಗಳು ಅವ್ರನ್ನೂ ಅದರಲ್ಲಿ ಬಣ್ಣ ಹಚ್ಚುವಂಥದ್ದು, ಇನ್ವಾಲ್ವ್ಮೆಂಟ್ ಅನ್ನೋದು. ನಾನು ಯಾಕಂದ್ರೆ ಅದಮ್ಯ ಚೇತನದಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ನನ್ಗೆಲ್ಲರೂ ಹೇಳ್ತಿದ್ರು, ಇವತ್ತು ಬೆಳಿಗ್ಗೆ ನಾವು ಸುಮಾರು 500ಕ್ಕಿಂತ ಹೆಚ್ಚು ಜನ ಗಿಡ ನೆಡಕ್ ಬಂದಿದ್ರು. ಇಲ್ಲಿಂದ 20 ಕಿಲೋಮೀಟರ್ ದೂರ ಅದು. ನಾವೇನು ವಾಹನ ವ್ಯವಸ್ಥೆ ಮಾಡಿರ್ಲಿಲ್ಲ, ಏನನ್ನು ಉಪಹಾರ ಒಂದು ಬಿಟ್ರೆ ನಾವೇನು ವ್ಯವಸ್ಥೆನೂ ಮಾಡಲ್ಲ, ನಾವೇನು ಯಾರಿಗೂ ಫೋನ್ ಮಾಡಿ ಕರೆದಿಲ್ಲ. ಹೇಗೆ ಹೇಗೆ ಜನ ಬರ್ತಾರೆ? ನನ್ಗೆ ಇತ್ತೀಚೆಗೆ ಕಾರ್ಯಕ್ರಮ ಇವತ್ತು ಎಷ್ಟು ಜನ ಬಂದಿದ್ದಾರೆ, ನಿಜವಾಗ್ಲೂ ನಿಮ್ಗೆಲ್ಲರಿಗೂ ಅಭಿನಂದನೆಗಳು. ಭಾನುವಾರ ಸಾಯಂಕಾಲ ಒಂದು ಕನ್ನಡದ ಪುಸ್ತಕದ ಬಿಡುಗಡೆಗೆ ಇಷ್ಟು ಜನ ಬಂದಿದ್ದೀರಲ್ಲ, ನಿಜವಾಗ್ಲೂ ಸಂತೋಷ. ಒಂದು ವಿಷಯದ ಬಗ್ಗೆ ನಿಮ್ಮಲ್ಲಿರೋ ಆಸಕ್ತಿ, ಶಾಲಿನಿಯವರು ಬಹುಶಃ ಮೊದಲಿನ 8 ಪುಸ್ತಕ ಓದಿರುವಂಥದ್ದು. ಯಾಕಂದ್ರೆ Navakarnataka Publications ಅವರು ನೋಡ್ತಿರ್ತಾರೆ, ಪುಸ್ತಕ ಬಿಡುಗಡೆಗೆ ಬರೋದೇ ಕಡಿಮೆ, ಅದು ಕನ್ನಡ ಪುಸ್ತಕಕ್ಕೆ ಕಡಿಮೆ ಆಗ್ತಿರುವಂತಹ ಸಂದರ್ಭದಲ್ಲಿ ಏನಿದು ಅಂತಂದ್ರೆ, ನಾನು ಅದಮ್ಯ ಚೇತನದಲ್ಲಿ ನನಗೂ ಕೇಳ್ತಾರೆ, ಹೇಗೆ ಜನ ಸೇರಿಸ್ತೀರಾ ನೀವು, ಭಾನುವಾರ ಹೇಗೆ ಬರ್ತಾರೆ ನಿಮ್ಗೆ? ಅದರಲ್ಲೂ ಯುವಕ ಯುವತಿಯರು ಬರ್ತಾರೆ ದೊಡ್ಡ ಸಂಖ್ಯೆಯಲ್ಲಿ, 20 ವರ್ಷ 22 ವರ್ಷದ ಯಂಗ್ಸ್ಟರ್ಸ್ ಬರ್ತಾರೆ ಅಂತಂದಾಗ ನಾನು ಹೇಳಿದ್ದು ಯಾಕೆ ಅಂತಂದ್ರೆ there is involvement, ಅದರಲ್ಲಿ ಅವರ ಪಾರ್ಟಿಸಿಪೇಷನ್ ಇದೆ. ಅವರು ನಮ್ಮ ಭಾಷಣ ಕೇಳಕ್ ಬಂದಿಲ್ಲ, ಅವರು ಗಿಡ ನೆಡಕ್ಕೆ ಬಂದಿದ್ದಾರೆ. ಈ ವಿಷಯದಲ್ಲಿ ಅವ್ರಿಗೆ ಆ ಒಂದು ಆಸಕ್ತಿ ಮೂಡಿಸೋದು, ಬೇಕಾಗಿರೋ ವೇದಿಕೆ ನಿರ್ಮಾಣ ಮಾಡೋ ಕೆಲಸ ಮಾತ್ರ ನಮ್ಮದು. ಯಾಕಂದ್ರೆ ಇವತ್ತು ನಮ್ಮ ಪ್ರವಚನಗಳಿಗೆ, ನಾವು ಹೇಳೋ ಭಾಷಣಗಳಿಗೆ ಯಾರಿಗೂ, ಇವನ್ ನಮ್ಮ ಮಕ್ಕಳಿಗೆ, ನನ್ನ 6 ವರ್ಷದ ಮೊಮ್ಮಗನೇ ತಯಾರಿಲ್ಲ, ನಾನು ಹೀಗೆ ಮಾಡು ಹಾಗೆ ಮಾಡಬೇಡ ಅಂತಂದ್ರೆ ಅದು ಇಲ್ಲ, ಆ ದಿನ ಹೋಯ್ತು. ಅವಾಗೆ ಕೋಲಂತೂ ಬಹಳ ಹಿಂದೆನೆ ಹೋಯ್ತು. ನಾನು ಇನ್ನು ನಮ್ಮಲ್ಲಿ ನಾವು ಚಿಕ್ಕವರಿದ್ದಾಗ ಇರ್ತಿತ್ತು, ಟೀಚರ್ ಅಂತಂದ್ರೆ ನಾವು ಚಿತ್ರ ಬರೆಯೋದೇ, ಶಿಕ್ಷಕರು ಅಂತಂದ್ರೆ ಕೈಯಲ್ಲಿ ಕೋಲ್ ಇಟ್ಕೊಂಡಿರೋರು ಅಂತ ಇತ್ತು. ಬಹುಶಃ ನಿಮ್ಗೆಲ್ಲ ನಾವೆಲ್ಲ ಸಣ್ಣವರಿದ್ದಾಗ ಹಾಗೆ ಇತ್ತು. ಆದ್ರೆ ಈಗ ಒಂದು 25 ವರ್ಷದ ಹಿಂದೆನೆ ಕೋಲ್ ಹೋಯ್ತು, ನಿಧಾನವಾಗಿ ಗದ್ರೋದು ಹೋಯ್ತು. ಈಗ ಬೇಡ ಹೇಳೋಂಗಿಲ್ಲ, ಹೀಗೆ ಮಾಡಬೇಡ ಅಂತನ್ನೋದು ಹೋಯ್ತು. ನನಗೂ ಗೊತ್ತಿರ್ಲಿಲ್ಲ ಇದು, ನಾನು ಒಬ್ಬ ಅಜ್ಜಿಯಾಗಿ ಕಲ್ತಿರೋದಿದು, ತಾಯಿಯಾಗಿ ಅಲ್ಲ. ನನಗೂನು ಈಗ ಬೇಡ ಹಂಗ ಅನ್ಬಾರ್ದಮ್ಮ, ನನ್ನ ಮಗಳು ಹೇಳ್ತಾಳೆ ಹಂಗ ನೇರವಾಗಿ ಬೇಡ ಅಂತ ಅನ್ಬಾರ್ದು. ನಾವು ಯಾರಾದ್ರೂ ಅತಿಥಿಗಳು ಬಂದಾಗ, ಯಾರಾದ್ರೂ ವಿಶೇಷ ಆದಾಗ ನಾವೆಲ್ಲ ಹೇಳ್ತೀವಿ ಅವ್ರಿಗೆ ನೇರವಾಗಿ ಬೇಡ ಅಂತ ಅನ್ನಲ್ಲ. ಹಾಗೆ ನಮ್ಮ ಮೊಮ್ಮಕ್ಕಳಿಗೂ ನಾವು ಮಾಡಿ ತೋರಿಸ್ಬೇಕು, ಅವ್ರು ನೋಡಿ ಕಲಿತಾರೆ, ನಾವು ನೇರವಾಗಿ ಹಂಗೆ ಹೇಳೋಂಗಿಲ್ಲ ಅಂತ. ಹೀಗಾಗಿ ಅದನ್ನು ನಾವು ಕಲಿತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಆದ್ರೂ ಇರುತ್ತಲ್ಲ, ಬಿಡಕ್ಕಾಗಲ್ಲ, ನಮಗೆ ಹೇಳಬೇಕು ಅನ್ನೋ ತುಡಿತಾ ಇದ್ದೇ ಇದೆ. ಮತ್ತು ಕಲಿಬೇಕು ಮಕ್ಕಳಿಗೂ ಅದನ್ನ ಸರಿಯಾದ ಸಂಗತಿಗಳನ್ನ ಹೇಳುವಂತಹದ್ದು, ಅದು ಅವರ ಕಿವಿಗೆ ಬೀಳುವಂತ ಅವಶ್ಯಕತೆನೂ ಖಂಡಿತವಾಗಿದೆ. ಯಾಕಂದ್ರೆ ಇವತ್ತಿನ ಹೊರ ಜಗತ್ತಿನಲ್ಲಿ ಇಷ್ಟೊಂದು ವಿಷಪೂರಿತ ಆಗಿದೆ, ಇಷ್ಟೊಂದು ದಾರಿ ತಪ್ಪಿದ ವಿಷಯಗಳು, ಬಂಬಾರ್ಡ್ಮೆಂಟ್ ಅಂತ ಹೇಳ್ತಾರಲ್ಲ, ಅದು ಬರ್ತಾ ಇರುವಂತ ಸಂದರ್ಭದಲ್ಲಿ ಸರಿಯಾದ ಸಂಗತಿಗಳು ಅವರ ಕಿವಿಗೆ ಬೀಳಬೇಕು, ಅವರ ಮನದಟ್ಟಾಗಬೇಕು. ಮಕ್ಕಳಿಗೆ ಮಾಡೋದು ಹೇಗೆ, ಇದೊಂದು ದೊಡ್ಡ ಸವಾಲು. ಅದರಲ್ಲಿ ಈಗ ಬೇರೆ ಬೇರೆ ಮಾಧ್ಯಮಗಳು ಬಂದ್ಬಿಟ್ಟಿದ್ದಾವೆ, ಇನ್ನೂ ಇಷ್ಟು ಅಟ್ರಾಕ್ಟಿವ್ ಮಾಧ್ಯಮಗಳು ಬಂದಿದೆ. ಯಾಕಂದ್ರೆ ಇಡೀ ಪಯಣವನ್ನ ನಾನು ಅದಮ್ಯ ಚೇತನದ ಮುಖಾಂತರನೂ ನಾವು ಶಾಲಾ ಮಕ್ಕಳ ಜೊತೆ ಕೆಲಸ ಮಾಡ್ತಿದ್ದಾಗ ನಮ್ಮ ಊಟದ ಯೋಜನೆ ಶುರು ಆಗೋ ಮೊದಲಿನ ಪ್ರಾಜೆಕ್ಟ್, ಮತ್ತೆ ನನ್ಗೆ ಬಹಳ ಸಂತೋಷ ಅನ್ಸೋದು ಆ ಪ್ರಾಜೆಕ್ಟ್ ಉದ್ಘಾಟನೆ ಆಗಿದ್ದು ಇಲ್ಲೇನೇನೆ, ಇದೇ ಸ್ಥಳದಲ್ಲೇ. ಆಟ ಪಾಠ ಅಂತ ಒಂದು ಕಾರ್ಯಕ್ರಮ ಮಾಡಿದ್ವಿ ನಾವು 2001ರಲ್ಲಿ. ಈ ಪಾಠವನ್ನ ಬರೀ ಬ್ಲ್ಯಾಕ್ ಬೋರ್ಡ್ ಅಷ್ಟೇ ಬಿಟ್ಟು ಬೇರೆ, ಅಂದ್ರೆ ಅದು ಇರ್ತದೆ, ಆದ್ರೆ ಅದರ ಜೊತೆಗೆ ಬೇರೆ ಮಾಧ್ಯಮದಿಂದ ಮಾಡ್ಬೋದಾ, ನಾಟಕದ ಮುಖಾಂತರ ಒಂದು ಪಾಠ ಹೇಳ್ಕೊಡೋದು, ಸಂಗೀತದ ಮುಖಾಂತರ, ನೃತ್ಯದ ಮುಖಾಂತರ ಒಂದು ಪಾಠ ಅಂತ 1ರಿಂದ 7ನೇ ತರಗತಿಯ ಎಲ್ಲ ಪದ್ಯಗಳನ್ನು ನಾವು ನಮ್ಮ ಶಿವಮೊಗ್ಗ ಸುಬ್ಬಣ್ಣ ಅವರು, ಅರ್ಚನಾ ಉಡುಪ ಅವರೆಲ್ಲರೂ ರೆಕಾರ್ಡ್ ಮಾಡಿಕೊಟ್ಟಿದ್ರು. ಆ ಹಾಡುಗಳನ್ನ ಮಾಡಿ ಅದರ ಮುಖಾಂತರ ಕೋಲಾಟ ಇದನ್ನ ಮಾಡಿದ್ವಿ. ಅವಾಗಿನ್ನೂ ಕ್ಯಾಸೆಟ್ ಇತ್ತು, ನಂತರ CD ಆಯ್ತು, ಪೆನ್ ಡ್ರೈವ್ ಬಂತು, ಈಗ ಇಲ್ಲಿ ಹಾಗೆ ಕ್ಲೌಡ್ ಇಂದ ಮುಖಾಂತರ ಡೌನ್ಲೋಡ್ ಮಾಡ್ಕೊಂಡು ಕೇಳ್ಬೋದು. ಆದ್ರೆ ಇವತ್ತಿಗೂ ಪದ್ಯ ಕೇಳೋದಕ್ಕೆ ಅಷ್ಟೇ ಸುಂದರವಾಗಿ ಅನ್ಸುತ್ತೆ. ನಮ್ಮ ಶಿಕ್ಷಕರು ಹೇಳ್ತಾ ಇದ್ರು, ಸ್ಕೂಲ್ಗಳಲ್ಲಿ ಸರ್ಕಾರಿ ಶಾಲೆಯಲ್ಲಿ ಇರೋ ಶಿಕ್ಷಕರು ಹೇಳ್ತಾ ಇದ್ರು, ನಿಮ್ಮ ಈ ಹಾಡುಗಳನ್ನ ಕೇಳಿಬಿಟ್ರೆ ನಾವು ಒಂದು ತಿಂಗಳು ಬೇಕಾಗ್ತಿತ್ತು, ನಾವು ನಮ್ಮ ಮಕ್ಕಳಿಗೆ ಪೋಯಂ ಬಾಯ್ಪಾಠ ಮಾಡಿಸ್ಬೇಕು ಅಂತಂದ್ರೆ ಒಂದು ತಿಂಗಳು ಬೇಕಾಗ್ತಿತ್ತು, ಈಗ ಒಂದು 2 ವಿಸಿಟ್ ಅಲ್ಲೇನೆ ನಾವು 3-4 ಸಲ ಮಕ್ಕಳು ಆ ನೃತ್ಯ ಮಾಡಿಬಿಟ್ರೆ ಬಂದ್ಬಿಡುತ್ತೆ ಅಂತ. ಹೀಗೆ ಮಾಧ್ಯಮಗಳು ಬದಲಾಗ್ತಾ ಇರ್ತವೆ. ಆದ್ರೆ ಪುಸ್ತಕ ಮಾಧ್ಯಮ ಅದ್ರ ಜೊತೆಗೆ ಅವರು ಪುಸ್ತಕದ ಜೊತೆಗೆ ಇನ್ವಾಲ್ವ್ಮೆಂಟ್ ಅನ್ನು ಸೇರಿಸಿದ್ದಾರೆ. ಬಣ್ಣ ಹಾಕುವಂಥದ್ದು, ಬಣ್ಣಗಳನ್ನು ಆರಿಸುವಂಥದ್ದು, ಜೊತೆಗೆ ಆ ಕೊನೆಯ ಲೈನು, ಈ ತರ ಅದನ್ನ ಇದರ ಬೇರೆ ಬೇರೆ ಇವತ್ತಿನ ಮಕ್ಕಳಿಗೆ ಅರ್ಥ ಆಗುವಂತ ಇವತ್ತಿನ ಕತೆಗಳು. ಆ ಕತೆಗಳನ್ನು, ಯಾಕಂದ್ರೆ ನಾವು ಕಾಗೆ ಗುಬ್ಬಚ್ಚಿ ಕತೆ ಅಂದ್ರೆ ಕಾಗೆ ಗುಬ್ಬಚ್ಚಿ, ಕಾಗೇನು ಇಲ್ಲಿ ಬರೀ ಪಾರಿವಾಳ ನೋಡಕ್ ಸಿಗುತ್ತೆ, ಕಾಗೇನು ನೋಡಕ್ ಸಿಗಲ್ಲ, ಗುಬ್ಬಚ್ಚಿ ಅಂತೂ ಹೋಗ್ಬಿಟ್ಟು ಬಹಳ ದಿನ ಆಗೋಯ್ತು. ಕಾಗೆಗಳು ಯಾವಾಗೋ ಯಾವಾಗೋ ಬರ್ತವೆ. ಇಂಥ ಸಂದರ್ಭದಲ್ಲಿ ನಾವು ಕಾಗೆ ಗುಬ್ಬಚ್ಚಿ ಕತೆ ಅನ್ನಕ್ಕಾಗಲ್ಲ, ಇಲ್ಲ ಪಾರಿವಾಳದ ಕತೆ ಹೇಳ್ಬೇಕು. ಇನ್ನು ನಾವು ಎಲ್ಲ ಪರಿಸರದ ಇದ್ರಲ್ಲಿರೋರು ಈ ಪಾರಿವಾಳಗಳ ಸಂಖ್ಯೆ ಕಡಿಮೆ ಮಾಡೋದು ಹೇಗೆ ಅಂತ ನಾವು ಲೆಕ್ಕ ಹಾಕ್ತಿದ್ದಾಗ ಮಕ್ಕಳಿಗೆ ಪಾರಿವಾಳ ಕತೆ ಹೇಳಕ್ಕಾಗಲ್ಲ. ಇನ್ನು ಬೇರೆ ಪಕ್ಷಿಗಳಂತೂ ನೋಡಕ್ಕೆ ಸಿಗಲ್ಲ, ಬೆಂಗಳೂರಿನಲ್ಲಿರೋರ್ಗೆ ಬೇರೆ ಪಕ್ಷಿಗಳು ಗೊತ್ತಿಲ್ಲ. ಆದ್ರೆ ಬಹುಶಃ ಆ ಪಕ್ಷಿಗಳನ್ನು ಬಂದಿರಬಹುದು, ಇದರಲ್ಲಿ ಬರುತ್ತೆ. ನಾವು ಕರ್ಕೊಂಡು ಹೋಗಿ ತೋರಿಸುವಂತ ಪ್ರಯತ್ನ ಮಾಡೋಣ, ಆ ಪಕ್ಷಿಗಳನ್ನು ಉಳಿಸುವಂತ ಪ್ರಯತ್ನ ಮಾಡೋಣ. ಆ ಒಂದು ಪ್ರಯತ್ನದಲ್ಲಿ ಹಸಿರು ಭಾನುವಾರವೂ ಒಂದು ತಟ್ಟೆ ಇವನು ಉಪಯೋಗಿಸೋದು ಬೇಡ, ವೈಯಕ್ತಿಕ ಆರೋಗ್ಯಕ್ಕೂ ಉಪಯೋಗಿಸೋದು ಬೇಡ. ನಾನು ಪೇಪರ್ ಲೋಟ ನೋಡ್ತಾ ಇದ್ದೆ ನಿಮ್ಮ ಇವ್ರಿಗೆ, ನಾನು ಇತ್ತೀಚೆಗೆ ಒಂದು ಟ್ವಿಟರಲ್ಲಿ ಬರೆದಿದ್ದೆ, ಪೇಪರ್ ಲೋಟವನ್ನು ಬಿಡುವಂತ ಸ್ಥಿತಿ ಬಂದಿದೆ. ನೀರಿನ ಬಾಟ್ಲಿ ಜೊತೆಗೆ ನಾನು ಯಾವಾಗಲೂ ಬ್ಯಾಗಲ್ಲಿ ನೀರಿನ ಬಾಟ್ಲಿ ಜೊತೆಗೆ ಈಗ ಒಂದು ಕಪ್ಪು ಹಿಡ್ಕೊಂಡು ಓಡಾಡಕ್ ಶುರು ಮಾಡಿದ್ದೀನಿ. ಯಾಕಂದ್ರೆ ಒಂದು ಪೇಪರ್ ಗ್ಲಾಸ್ನಲ್ಲಿ ಬಿಸಿ ಇರೋದೇನಾದ್ರೂ ವಸ್ತುವನ್ನು 15 ನಿಮಿಷ ಇಟ್ರೆ, ಬಿಸಿ ಕಾಫಿ ಟೀ ಏನಾದ್ರೂ 15 ನಿಮಿಷ ಇಟ್ರೆ 25,000 ಮೈಕ್ರೋ ಪ್ಲಾಸ್ಟಿಕ್ಗಳು ಹೋಗಿ ಅದರಲ್ಲಿ ಸೇರ್ಕೊಳ್ತಾವಂತೆ. ಇದು IIT ಖರಗ್ಪುರ್ನವರ ರಿಸರ್ಚ್ ಇದು. ಯಾಕಂದ್ರೆ ನಮ್ಮ ಆರೋಗ್ಯಕ್ಕೂ ಒಳ್ಳೇದಲ್ಲ, ಇನ್ನು ಆ ಕಾಗದ ಮರ ಕತ್ತರಿಸಿ ಆಗಿರುವಂಥದ್ದು, ಅದಕ್ಕೆ ಪ್ಲಾಸ್ಟಿಕ್ ಕೋಟಿಂಗ್ ಇರುತ್ತೆ. ಕಾಂಪೋಸ್ಟ್ ಮಾಡಿದ್ರೆ ಆ ಕಾಂಪೋಸ್ಟ್ ಈ ಲೋಟ ಬಿಸಾಕಿದಾಗ ಅದರಿಂದ ಗೊಬ್ಬರ ಮಾಡಿದ್ರೆ ಆ ಗೊಬ್ಬರದ ಮುಖಾಂತರ ಮೈಕ್ರೋ ಪ್ಲಾಸ್ಟಿಕ್ ವಾಪಸ್ ನಮಗೆ ಬರುತ್ತೆ. ಇಲ್ಲ ನೀರಲ್ಲಿ ಸೇರ್ಕೊಳ್ಳುತ್ತೆ, ಮಣ್ಣಲ್ಲಿ ಸೇರ್ಕೊಳ್ಳುತ್ತೆ. ಇನ್ಮೇಲೆ ನಾವು ಪ್ರತಿ ಸಣ್ಣ ವಿಷಯವನ್ನು ನಾವು ತಿಳ್ಕೊಳ್ಬೇಕು, ನಾವು ಬಿಡಬೇಕು. ಬಿಟ್ಟಾಗ ಮಾತ್ರ ಮಕ್ಕಳಿಗೆ ಉಪಯೋಗಿಸಬೇಡ ಅಂತ ಹೇಳುವಂಗಿಲ್ಲ. ಇನ್ನು ಕಥೆಗಳಲ್ಲಿ ಇದ್ರು ನೀ ಕಥೆಯಲ್ಲಿದೆ, ನೀನೇನ್ ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ ನನ್ನ ಮಕ್ಕಳು, ನಮ್ಮ ಮೊಮ್ಮಕ್ಕಳು ಖಂಡಿತವಾಗಿ ಕೇಳ್ತಾರೆ. ಹೀಗಾಗಿ ನಾವು ಏನು ಬಟ್ಟೆ ಹಾಕೊಳ್ತಿದೀವಿ, ನಾವೇನು ಉಪಹಾರ ಊಟ ಮಾಡ್ತೀವಿ, ಅದು ಎಲ್ಲಿಂದ ಬಂತು, ಹೀಗೆ ಬಹಳಷ್ಟು ಸಂಗತಿಗಳು ಅವ್ರಿಗೆ ಯಾವುದನ್ನ ನಮಗೆಲ್ಲ ನೇರವಾಗಿ ನೋಡಕ್ ಸಿಕ್ತೋ ಅದು ಇವತ್ತು ಅವ್ರಿಗೆ ನೇರವಾಗಿ ನೋಡಕ್ ಸಿಗ್ತಾ ಇಲ್ಲ. ನಾವು ಈ ತರದ ಬೇರೆ ಬೇರೆ ಮಾಧ್ಯಮಗಳ ಮುಖಾಂತರ ಮಕ್ಕಳ ಮುಂದೆ ತೆಗೆದುಕೊಂಡು ಹೋಗುವಂತ ಅವಶ್ಯಕತೆ ಇದೆ. ಅದಕ್ಕೇನೆ ನಾವು ಆಟ ಪಾಠ ಇತ್ತು, ಊಟ ಶುರುವಾಯ್ತು, ಊಟ ಆದಮೇಲೆ ನಾವು ಯೋಚನೆ ಮಾಡ್ತಾ ಇದ್ವಿ. ಒಂದ್ ಕಡೆ ನಾವು ಭಾಷಣ ಮಾಡ್ತಾ ಇರ್ತೀವಿ, ಪೆಟ್ರೋಲಿಯಂ ಇಂಧನ ಒಳ್ಳೇದಲ್ಲ, ಫಾಸಿಲ್ ಫ್ಯೂಯಲ್ ಅಂದ್ರೆ ಪಳೆಯುಳಿಕೆ ಇಂಧನ ಕಡಿಮೆ ಆಗಬೇಕು ಅಂತ ಹೇಳ್ತೀವಿ. ಆದ್ರೆ ನಮ್ಮ ಆಹಾರಕ್ಕೆ ವಿಹಾರಕ್ಕೆ ಎರಡದಕ್ಕೂ ಬೇಕೇ ಬೇಕು, ಇಲ್ಲದೆ ಬದುಕೇ ಇಲ್ಲ. ಪರ್ಯಾಯ ಮಾಡ್ಬೋದಾ? ನನ್ನ ಮನೇಲಿ ಮಾಡೋಕ್ಕಾಗ್ಲಿಲ್ಲ ಇವತ್ತಿಗೂ. ನನ್ನ ಮನೇಲಿ, ನನ್ನ ಅಡುಗೆ ಮನೇಲಿ ಇವತ್ತಿಗೂ ನನ್ಗೆ LPG ಬಿಡೋಕ್ಕಾಗಿಲ್ಲ, ಸ್ವಲ್ಪ ಕಡಿಮೆ ಮಾಡಿದ್ದೀನಿ ಅಷ್ಟೇ. ಆದ್ರೆ ನಮ್ಮ ದೊಡ್ಡ ಅಡುಗೆ ಮನೆಯಲ್ಲಿ ಸಾಧ್ಯ ಆಯ್ತು ಅದನ್ನು ಮಾಡೋದಕ್ಕೆ. ಅದಕ್ಕೆ ಪಾಕಶಾಲೆಯೇ ಪಾಠಶಾಲೆ ಯಾಕಾಗಬಾರ್ದು? ಸೊ ಬೇರೆ ಬೇರೆ ನಮ್ಗೆ ಎಲ್ಲೆಲ್ಲಿ ಅವಕಾಶಗಳು ಸಿಗುತ್ತೋ ಅವೆಲ್ಲವೂ ಪಾಠಶಾಲೆಗಳು ಆದ್ರೆ ಮಾತ್ರ ನಾವು ಇವತ್ತಿರುವಂತಹ ಅಂದ್ರೆ ಇವತ್ತಿನ ಸಂದರ್ಭದಲ್ಲಿ ವೇಗವಾಗಿ ಓಡ್ತಿರುವ ಸಂದರ್ಭದಲ್ಲಿ ಯಾವ್ಯಾವ ಮಾಧ್ಯಮಗಳನ್ನು ಬಳಸ್ಕೊಂಡು ನಾವು ನಮ್ಮ ಜೀವನ ಶೈಲಿಯನ್ನ, ನಮ್ಮ ಆರೋಗ್ಯವನ್ನು ಉಳಿಸ್ಕೊಂಡು ನಮ್ಮ ಜೀವನ ಶೈಲಿಯಲ್ಲೂ ಬದಲಾವಣೆ ಮಾಡಿ ನಾವು ಮಕ್ಕಳ ಮುಂದೆ ಇಡ್ತೀವಿ ಅನ್ನೋದಕ್ಕೆ ಅವಕಾಶಗಳನ್ನ ನಾವು ಹುಡುಕ್ತಾ ಇರ್ಬೇಕಾಗತ್ತೆ. ಅಂತಹ ಇನ್ನೊಂದು ಅವಕಾಶವನ್ನ ಇವತ್ತು ಕಥೆಗಳ ತೋರಣಗಳ ಮುಖಾಂತರ Shalini Murthy ಅವರು ಕೊಟ್ಟಿದ್ದಾರೆ. ಪುಸ್ತಕವನ್ನ ತೆಗೆದುಕೊಳ್ಳೋಣ, ನಾನು ಹೇಳ್ತೀನಿ ಎಲ್ಲರೂ ಕೊಂಡ್ಕೊಳ್ಳೋಣ, ಪುಸ್ತಕಗಳನ್ನು ಕೊಂಡ್ಕೊಳ್ಳೋಣ, ಜೊತೆಗೆ ಮರುಬಳಕೆ ಮಾಡುವಂಗೆ ನೋಡ್ಕೊಳ್ಳೋಣ. ಪುಸ್ತಕಗಳು ಮರುಬಳಕೆ ಆಗ್ಬೇಕು. ತಟ್ಟೆ ಲೋಟ, ನಾನು ಯಾವಾಗ್ಲೂ ಹೇಳ್ತೇನೆ, ತಟ್ಟೆ ಲೋಟಗಳು ಮರುಬಳಕೆ ಆಗ್ಬೋದು, not one time use, use and throw ಅಲ್ಲೇ ಅಲ್ಲ, ಅದನ್ನ ಯೂಸ್ ಅಂಡ್ ರೀಯೂಸ್ ಒಂದೇ ಇಷ್ಟು ದೊಡ್ಡ ನಮ್ಮ ಜನಸಂಖ್ಯೆಗೆ ಆಗುವಂಥದ್ದು. ಬೇರೆ ಬೇರೆ ಏನೇನೋ ಬರುತ್ತೆ. ನಂದಿನಿ, ನಾನು ನಂದಿನಿ ಹಾಲಿನ ಇದ್ರ ಬಗ್ಗೆನೂ ಎಲ್ಲ ಕಾರ್ಯಕ್ರಮದಲ್ಲಿ ಅದೊಂದು ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತೀನಿ. ಸೊ ನಾನು ಎಲ್ಲೇ ಹೋದ್ರು ಯಾವುದೇ ಕಾರ್ಯಕ್ರಮ ಇದ್ರೂ ಅದನ್ನು ಹೇಳುವಂಥದ್ದು, ಹಾಲಿನ ಪ್ಯಾಕೆಟ್ ಅನ್ನ ಓಪನ್ ಮಾಡುವಾಗ ಹೀಗ್ ಕತ್ತರಿಸಬೇಡಿ, ಹೀಗ್ ಕತ್ತರಿಸಿ ಅನ್ನೋ
ಅದು ನಾನು ತುಂಬಾ ಉಪಯೋಗ, ಅದು ಎಷ್ಟೋ ಜನರಿಗೆ ಹೇಳಿದ್ದೇನೆ.
ಶಾಲಿನಿ ಅವರು ಹೇಳಿದಾರಂತೆ, ಬಹಳ ಸಂತೋಷ ಆಗಿದ್ದು ಅದು.
ಮನೆಯಲ್ಲಿ ಯಾರೋ ಹೀಗೆ ಕಟ್ ಮಾಡಿ.
ಹೀಗ್ ಕತ್ತರಿಸಿದ್ರೆ ಏನಾಗತ್ತೆ ಅಂದ್ರೆ, ಬೆಂಗಳೂರಿನಲ್ಲೇ ಎಲ್ಲರೂ ಹಿಂಗ್ ಕತ್ತರಿಸ್ಬಿಟ್ರೆ 30 ಲಕ್ಷ ನಂದಿನಿಯಿಂದನೇ ಬರೋದೇ 30 ಲಕ್ಷ ಹಾಲಿನ ಪ್ಯಾಕೆಟ್. 30 ಲಕ್ಷ ತುಂಡುಗಳು ಒಂದೇ ದಿನಕ್ಕೆ ನಮ್ಮ ಕಸದ ಬುಟ್ಟಿಗೆ ಹೋಗುತ್ತೆ. ಸೆಗ್ರಿಗೇಟ್ ಮಾಡಕ್ಕಾಗಲ್ಲ.
ಇನ್ನೇನ್ ಮಾಡೋದು, ಹಾಲಿನ ಪ್ಯಾಕೆಟ್ ಅಂತೂ ಬಿಡಕ್ಕಾಗಲ್ಲ, ಹಾಲು ಬಿಡಕ್ಕಾಗಲ್ಲ, ಹಾಲು ಬಿಟ್ಬಿಟ್ರೆ ಕಾಫಿ ಹೆಂಗ್ ಮಾಡೋದು? ಹೀಗಾಗಿ ಏನು ಸಣ್ಣ ಬದಲಾವಣೆ ಏನು ಅಂದ್ರೆ, ಹೀಗೆ ಕತ್ತರಿಸೋ ಬದಲಿಗೆ ಹೀಗೆ ಕತ್ತರಿಸೋಣ. ಒಮ್ಮೆಗ್ಲೆ ಹಾಲಿನ ಹಾಲು ಬಿಟ್ಟುಬಿಡಿ, ಕವರಲ್ಲಿ ಮಾಡಬೇಡಿ. ಮತ್ತೆ ಅವ್ರ ಬೆಲೆ ಜಾಸ್ತಿ ಮಾಡಿದಾಗ ಒಂದ್ ಕಡೆ ಜಾಸ್ತಿ ದುಡ್ಡು ಕೊಡಕ್ಕೂ ಮನಸ್ಸು ಬರಲ್ಲ, ಇನ್ನೊಂದು ಕಡೆ ಬಿಡಕ್ಕೂ ಆಗಲ್ಲ. ಸಣ್ಣ ಬದಲಾವಣೆಗಳು. ಹೀಗೆ ಕತ್ತರಿಸಿದ್ರೆ ಏನಾಗುತ್ತೆ, ದೊಡ್ಡ ಪ್ಲಾಸ್ಟಿಕ್ ಕವರು ರೀಸೈಕಲ್ಗೆ ಹೋಗ್ಬೋದು, ಸಣ್ಣ ತುಂಡು ರೀಸೈಕಲ್ಗೆ ಹೋಗೋಕ್ಕಾಗಲ್ಲ, ದೊಡ್ಡ ಕವರ್ ಕೊನೆಗೆ ರೀಸೈಕಲ್ಗೆ ಹೋಗುತ್ತೆ. ಹೀಗೆ ಸಣ್ಣ ಸಣ್ಣ ಬದಲಾವಣೆಗಳು. ನಮ್ಮ ಲೋಟ ನಮ್ಮ ಜೊತೆಗೆ ತಗೊಂಡ್ರೆ, ಅವ್ರ ಪೇಪರಲ್ಲಿ ಕೊಟ್ರೆ ನನ್ನ ಹತ್ರ ಇದೆಯಪ್ಪ, ನಾನು ಕಾಫಿ ನನ್ನ ಇದ್ರಲ್ಲಿ ಕುಡಿತೀನಿ ಅಂತ. ಕಾಫಿ ಬಿಡಕ್ಕೆ ಏನ್ ಬಿಡಬೇಕು ಅಂತ ಹೇಳಲ್ಲ, ಕಾಫಿ ಬಿಡಿ ಅಂದ್ಬಿಟ್ರೆ ಬಹಳ ಕಷ್ಟ. ಆದ್ರೆ ಲೋಟ ಹಿಡ್ಕೊಂಡು ಹೋಗಿ ಅನ್ನೋದು ಸುಲಭ. ನೀವು ಪ್ಲಾಸ್ಟಿಕ್ ಬಾಟ್ಲಿ ಎಲ್ಲೇ ಮದುವೆಗೆ ಹೋದ್ರು ಪ್ಲಾಸ್ಟಿಕ್ ಬಾಟ್ಲಿಯಲ್ಲೇ ನೀರು ಬರುತ್ತೆ. ನಿಮ್ ಬಾಟ್ಲಿ ನೀವು ಇನ್ನೊಬ್ಬರು ಕೊಡಿ, ನಾನು ನನ್ನ ಬಾಟ್ಲಿ ನಾನಿದೆ, ನಾನು ತಗೊಂಡು ಹೋಗ್ತೀನಿ ಅನ್ನೋದು ಸಹಜವಾಗಿ ನಮ್ಮಲ್ಲಿ ಬಂದ್ರೆ ಇದು ಒಂದು ಆಲ್ಟರ್ನೇಟಿವ್. ಆದ್ರೆ ನಾನು ಒಬ್ಬ ಇಂಜಿನಿಯರಿಂಗ್ ಗ್ರಾಜುಯೇಟ್ ಆಗಿ ಇವತ್ತು ಇಂಜಿನಿಯರಿಂಗ್ ಕಾಲೇಜಿನ ಇದಾಗಿ ನನಗನ್ಸೋದು ಇದು ಆಲ್ಟರ್ನೇಟ್ ಅಲ್ಲ, ಮರುಬಳಕೆ ಮಾಡೋದೇ ಆಲ್ಟರ್ನೇಟಿವ್. ಇವತ್ತು ಒನ್ ಟೈಮ್ ಯೂಸ್ ಇವತ್ತು ಬಹಳ ರೇರ್ ಆಗಿ ಉಪಯೋಗಿಸೋಣ. ಎಸ್ಪೆಷಲಿ ಇವತ್ತು ಮೆಡಿಕಲ್ ಫೀಲ್ಡಲ್ಲಿ ಕೆಲವೊಂದು ಒನ್ ಟೈಮ್ ಯೂಸ್ ಮಾಡಬೇಕಾಗತ್ತೆ. ಎಸೆನ್ಷಿಯಲ್ಸ್ ಮಾತ್ರ ಒನ್ ಟೈಮ್ ಯೂಸ್, ಉಳಿದ ಎಲ್ಲವೂ ಮರುಬಳಕೆ. ಇದು ಯಾಕೆ ಬೇಡ, ಇದು ಯಾಕೆ ಬೇಡ, ಮತ್ತೆ ಪ್ರಶ್ನೆ, ಸುಮಾರು ಪ್ರಶ್ನೆಗಳು ಬರ್ತವೆ. ನನಗನ್ಸುತ್ತೆ ಮಕ್ಕಳು ಪ್ರಶ್ನೆ ಕೇಳ್ತಾರೆ, ಮಕ್ಕಳ ಪ್ರಶ್ನೆಗಳಿಗೂ ನಾವು ಉತ್ತರ ಕೊಡಬೇಕು ಅಂದ್ರೆ ನಮಗೆ ನಾವು ಪ್ರಶ್ನೆ ಹಾಕೋಣ, ಇದಕ್ಕೆ ಯಾಕೆ ಬೇಡ ಅಂದ್ರೆ, ಒಂದು ಮಣ್ಣಿನ ಮೇಲ್ಪದರದ ಬಗ್ಗೆನೂ ನಾವು ಈಗ ಯೋಚನೆ ಮಾಡಬೇಕು. ಮಣ್ಣಿನ ಪೊಲ್ಯೂಷನ್ ಬಹಳ ಆಗ್ತಾ ಇದೆ, ಗಾಳಿ, ನೀರು, ಮಣ್ಣಿನ ಪೊಲ್ಯೂಷನ್ನು ಇದೆ. ಮಣ್ಣಿನಲ್ಲಿ ಮಣ್ಣನ್ನು ಉಳಿಸ್ಕೊಳ್ಳೋದು, ಮೇಲ್ಪದರದ ಮಣ್ಣು ಉಳಿಸ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದ್ರೆ ಮತ್ತೆ ಅದೇ ತರದ ಮಣ್ಣು ತಯಾರಾಗ್ಲಿಕ್ಕೆ ಲಕ್ಷಾಂತರ ವರ್ಷಗಳು ಬೇಕು. ಇವತ್ತೇನ್ ನಾವು ಮಣ್ಣನ್ನು ಸಹಜವಾಗಿ ತೊಳ್ಕೊಂಡು ಓಡಾಡ್ತೀವೋ, ಬೆಂಗಳೂರಿನಲ್ಲಂತೂ ಒಂದು ಸರಿ ಮಣ್ಣು ಅಂತ ಉಳ್ಕೊಂಡೇ ಇಲ್ಲ, ಎಲ್ಲವೂ ಕಲುಷಿತ ಆಗೋಗ್ಬಿಟ್ಟಿದೆ. ಇದನ್ನು ಅವಾಗೆಲ್ಲ ಮಣ್ಣಿನ ಬಗ್ಗೆ ಅಷ್ಟು ಯೋಚನೆ ಇರಲಿಲ್ಲ, ನಡೀತಾ ಇತ್ತು. ಅವಾಗ ಗಿಡದ ಬಗ್ಗೆನೂ ಯೋಚನೆ ಇರಲಿಲ್ಲ, ಬೇಕಾದಷ್ಟು ಗಿಡಗಳಿದ್ದು. ಸಸ್ಯ ಶ್ಯಾಮಲ ಮಾತರಂ ಒಂದೇ ಅಂತ ಹೇಳಿ ನಾವು ಭಾರತ ಮಾತೆಯನ್ನ ಹೇಳ್ತಾ ಇರುವಂತಹ ಭಾರತ ಇವತ್ತು ಮನುಷ್ಯ ಮತ್ತು ಗಿಡಗಳ ಈ ಅನುಪಾತದಲ್ಲಿ 110ನೇ ನಂಬರ್ಗೆ ಹೋಗ್ಬಿಟ್ಟಿದೀವಿ. 1 2ರಲ್ಲಿದ್ದವರು 110ಗೆ ಹೋಗಿದ್ದೀವಿ. ಯಾಕಂದ್ರೆ ಕಾರಣಗಳು ನೂರಾರಿದೆ. ಇದನ್ನು ಮಾಡಬೇಕು ಅಂದ್ರೆ ಮಣ್ಣಿನ ಮೇಲ್ಪದರ ತಗೊಳ್ತೀವಿ, ಎರಡನೇದ್ದು ಅದನ್ನ ಸುಡಬೇಕಾಗತ್ತೆ. ಬರ್ಂಟ್, ಇದು ಅನ್ಬರ್ಂಟ್ ಆದ್ರೆ ಪರವಾಗಿಲ್ಲ, ಇದ್ರಲ್ಲಿ ಸ್ವಲ್ಪ ಹೋದ್ರೆ ಬರ್ಂಟ್ ಇರೋದ್ರಿಂದ ಅಲ್ಲ, ರೀಯೂಸ್, ಇದನ್ನೇ ತೊಳೆದು ರೀಯೂಸ್ ಮಾಡೋದಾದ್ರೆ ಮಾಡಬಹುದು. ಇದನ್ನ ಅಂದ್ರೆ ನಾನು ಸುಮ್ಮನೆ ಒಂದು ಚರ್ಚೆಯ ವಿಷಯವಾಗಿ ಇಡ್ತಾ ಇದ್ದೀನಿ, ನಾನೇನಪ್ಪ ಇವ್ರು ಎಲ್ಲದ್ರ ಬಗ್ಗೆನೂ ಕಮೆಂಟ್ ಮಾಡ್ತಾರೆ ಅಂತ ಅನ್ಕೊಳ್ಳೋದು ಬೇಡ. ಇದ್ದದ್ರಲ್ಲಿ ಒಂದು ಪರ್ಯಾಯವನ್ನ ಹುಡುಕ್ಲಿಕ್ಕೆ ಸಾಧ್ಯ. 100% ಮಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ನಾವು ಬೆಂಗಳೂರಿನಲ್ಲಿದ್ದು 100% ಇಕೋ ಫ್ರೆಂಡ್ಲಿ ಆಗಿ ಬದುಕಕ್ಕಾಗಲ್ಲ. ಉಸಿರಾಡುವಾಗೆ ಆಕ್ಸಿಜನ್ ತಗೊಳ್ತೀವಿ, ಕಾರ್ಬನ್ ಡೈಆಕ್ಸೈಡ್ ಬಿಡ್ತೀವಿ. ಇನ್ನು ಸ್ಟೀಲ್ ಹೇಳಬೇಕು ಅಂತಂದ್ರೆ 1 kg steel manufacturing ಮಾಡುವಾಗ 2.5 kg ಅಷ್ಟು ಕಾರ್ಬನ್ ಡೈಆಕ್ಸೈಡ್ ಗಾಳಿಗೆ ಹೋಗುತ್ತೆ. 1 kgಗೆ 2.5 kg ಅಷ್ಟು ಕಾರ್ಬನ್ ಡೈಆಕ್ಸೈಡ್ ಒಂದೇ ಅಲ್ಲ, ಕಾರ್ಬನ್ ಮೊನಾಕ್ಸೈಡು, ಸಲ್ಫರ್ ಇವೆಲ್ಲನೂ ವಿಷಪೂರಿತ ವಸ್ತುಗಳು ಗಾಳಿಗೆ ಹೋಗ್ತವೆ. ಏನ್ ನೀವು ಸ್ಟೀಲ್ ಬ್ಯಾಂಕ್ 26 ಕಡೆ ಸ್ಟೇನ್ಲೆಸ್ ಸ್ಟೀಲ್ ತಟ್ಟೆ ಲೋಟದ ಬ್ಯಾಂಕ್ ಇಟ್ಟಿದ್ದೀರಲ್ಲ, ಆದ್ರೂ ಇದನ್ನ ಹೇಳ್ತಾ ಇದ್ದೀರಲ್ಲ ಅಂತಂದ್ರೆ ಇದು ವಸ್ತುಸ್ಥಿತಿ. 1 kg cement ತಯಾರು ಮಾಡಿದ್ರೆ, ತಯಾರು ಮಾಡುವಾಗ 750 ಗ್ರಾಮ್ ಅಷ್ಟು ವಿಷಪೂರಿತ ಇವನ್ನ ನಾವು ಗಾಳಿಗೆ ಬಿಡ್ತಾ ಇದ್ದೀವಿ. ಗೊತ್ತಿರ್ಲಿ, ವಿಷಯಗಳು ನಮ್ಗೆ ಗೊತ್ತಿರ್ಲಿ. ಅವಾಗ ನಾವು ಅದಕ್ಕೆ ಉತ್ತರವನ್ನು ನಾವು ಹುಡುಕ್ತೀವಿ. ನಮಗೆ ಹುಡುಕಕ್ಕಾಗ್ಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಮಾತ್ರ ಖಂಡಿತ ಹುಡುಕ್ತಾರೆ. ಅದನ್ನು ಮಕ್ಕಳು ಆ ಥರ ಹುಡುಕುವಂಗೆ ಮಾಡಬೇಕು. ಮಕ್ಕಳು ನಮಗಿಂತ ಉತ್ತಮ ಜೀವನವನ್ನು ನಡೆಸಬೇಕು ಅನ್ನೋ ಆಶಯದೊಂದಿಗೆನೆ ಈ Kathegalu Thorana ಬಂದಿದ್ದು. ನಾನು ಮತ್ತೊಮ್ಮೆ ಶಾಲಿನಿ ಮೂರ್ತಿಯವ್ರಿಗೆ ಅಭಿನಂದನೆಗಳನ್ನು ಹೇಳಿ ನಿಮ್ಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.